ಮಾತಾಡಿ.
ಕಾರ್ಯಕ್ರಮ ಹೇಗಿತ್ತು ಅಂತ ಹೇಳ್ಬಿಡಿ ಸರ್.
ಎಲ್ಲರಿಗೂ ಯಾವುದೋ ಒಂದು ಲೋಕಕ್ಕೆ ಹೋಗಿ ಬಂದಂಗಾಗಿದೆ. ಜನ್ಮ ಪುನರ್ಜನ್ಮ ಅನ್ನೋದನ್ನು ಕೇಳಿದ್ವಿ. ಮಕ್ಕಳಲ್ಲಿ ಆಸೆ, ಆಸಕ್ತಿ, ಈ ಜೀವನದ ಒಂದು ಗುರಿ ಇಲ್ಲದೆ ಇರ್ತಕ್ಕಂಥದ್ದನ್ನು ಗುರಿಯನ್ನು ತೋರಿಸಿದ್ದಾರೆ. ಗುರುಗಳು ಇದ್ದಾಗ ಗುರಿ ಬರ್ತದೆ ಅಂತಕ್ಕಂಥದ್ದು. ನವೀನ್ ಕಿಲಾರಳ್ಳಿ ಪಾವಗಡ ಅವರು, ನಮ್ಮ ಮೇಡಮ್ ಮೊನ್ನೆ ಹೇಳಿದ್ರು, ಅವರು ಒಂದು ಹೊಸದಾಗಿ ಏನೋ ಒಂದು ಮಾಡ್ತಾ ಇರ್ತಾರೆ ಪಾಪ. ಅವರ HM ಅವರು ನಾವು ಅಂದ್ಕೊಂಡಿದ್ವಿ, ಅವ್ರು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಿನ ಪ್ರಯೋಗವನ್ನು ಮಕ್ಕಳಿಗೆ ಒಳ್ಳೆಯದಾಗಬೇಕು ಅನ್ನೋದನ್ನು ಮಾಡ್ತಾ ಇರ್ತಾರೆ. ಸೊ ನಾನು ಸಹ 30 ಇಯರ್ಸ್ ಸರ್ವಿಸ್ ಆಗಿದೆ, ಇಷ್ಟೆಲ್ಲ ನೋಡಿದ್ದೀನಿ. ಈ ಯಾವುದೋ ಒಂದು ನನಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ವಿಚಾರವನ್ನು ಮಕ್ಕಳಿಗೆ, ಪೇರೆಂಟ್ಸ್ಗೆ, ಶಿಕ್ಷಕರಿಗೆ ಅತ್ಯಂತ ಅದ್ಭುತವಾಗಿ. ಈಗ ನನ್ನ ಮಗಳು SLC ಓದ್ತಾ ಇದ್ದಾಳೆ. ನಾನು ಈ ಮಕ್ಕಳಿಗೆ ಫಸ್ಟ್ ಕೇಳಬೇಕಾದ್ರೆ ನನ್ನ ಮಗಳಿಗೂ ಕೊಡಿಸ್ಬೇಕು, ಯಾವಾಗ ನಿನ್ನ ನೆಕ್ಸ್ಟ್ ಪ್ರೋಗ್ರಾಮು ಅಂತ. ಆ್ಯಕ್ಚುಲಿ ಅದು ಎಕ್ಸಾಮ್ ನಡೀತಾ ಇತ್ತು, ಇವತ್ತು ಎಕ್ಸಾಮ್ ಇಲ್ಲದ್ರೆ ನಾನೇ ಆಕೆ ಕರ್ಕೊಂಬರ್ತಾ ಇದ್ದೆ. ನನಗೆ ಕಣ್ಣಲ್ಲಿ ಮೂರ್ನಾಲ್ಕು ಸರಿ ನೀರು ಬಂತು, ಈಚೆ ಬರಲಿಲ್ಲ, ಮರಳಿಸ್ದೆ. ಯಾಕೆ ಅಂದರೆ ಇಷ್ಟು ಮಕ್ಕಳ ಮುಂದೆ ನಾವು ಕಣ್ಣಲ್ಲಿ ನೀರು ಹಾಕೋದು ಅಲ್ಲ ಅಂತ. ಇದೊಂದು ಅದ್ಭುತವಾಗಿರ್ತಕ್ಕಂಥ ಮಕ್ಕಳು, ಶಿಕ್ಷಕರು, ಪೋಷಕರು, ಸಮಾಜ. ಈಗ ಬಸವಣ್ಣವರು ಸುಧಾರಕರು ಬಂದರು, ಸರ್ವಜ್ಞರು ಬಂದರು, ದಾಸರ ಪರಂಪರೆ ಬಂತು. ಹಾಗೆ ಎಲ್ಲರೂ ಎಲ್ಲ ಟೈಮಲ್ಲೂ ಬರೋಕ್ಕಾಗಲ್ಲ. ಹಾಗೆ ದೇವರು ಇವರು ನವೀನ್ ಕಿಲಾರಳ್ಳಿ ಅವರನ್ನು ಸಹ ನಮ್ಮ ಶಾಲೆಗೆ ಯಾವುದೋ ಒಂದು ಅದ್ಭುತವಾದ ನಮ್ಮ HM ಅವ್ರ ಕಡೆಯಿಂದ ಇಲ್ಲಿಗೆ ಬಂದಿದ್ದಾರೆ. ಈ ಶಾಲೆ ಅಥವಾ ಈ ನಾಡು ಅಥವಾ ಈ ನುಡಿ ನಮಗೆ ಏನೋ ಒಂದು ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಅನುಭವವನ್ನು ನೀಡ್ತಾ ಇದೆ. ಇದು ಮುಂದೆ ಈ ಒಂದು ಕಾರ್ಯಕ್ರಮ ಇಡೀ ರಾಜ್ಯಾದ್ಯಂತ ಎಲ್ಲ ಪ್ರೌಢಶಾಲೆಗಳಲ್ಲಿ ಪ್ರತಿ ಜೂನ್ ತಿಂಗಳಲ್ಲಿ ಅಥವಾ ಪ್ರತಿ ಈ ವರ್ಷ ಒಂದೊಂದು ಕಾರ್ಯಕ್ರಮವನ್ನು ಒಂದೊಂದು ಪೂರ್ತಿ ದಿನ ಒಂದ್ಸಲ ನೀಡಿದ್ರೆ ಎಲ್ಲ ತಾಯಿ ತಂದೆಗಳು, ಎಲ್ಲ ಮಕ್ಕಳು, ಎಲ್ಲ ಟೀಚರ್ಸ್ಗೂ ಅತ್ಯಂತ ಮೌಲ್ಯಯುತ, ಕೌಶಲ್ಯಯುತ, ಸಮಾಜ ಸುಧಾರಣೆ ಆಗ್ತಕ್ಕಂಥ, ಮಕ್ಕಳ ಬೆಳವಣಿಗೆಗೆ, ಶೈಕ್ಷಣಿಕ ಅಭಿವೃದ್ಧಿಗೆ ಸರ್ಕಾರ ಏನು ಆಲೋಚನೆ ಮಾಡಿದೆಯೋ ಅದಕ್ಕೆ ಪೂರಕವಾಗಿರ್ತಕ್ಕಂಥ ಎಲ್ಲ ಅಂಶಗಳನ್ನು ನವೀನ್ ಕಿಲಾರಳ್ಳಿ ಪಾವಗಡ ಅವರು ದಯವಿಟ್ಟು ತುಂಬ ಅದ್ಭುತವಾಗಿ ಮನಮುಟ್ಟುವಂತೆ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ, ನಮ್ಮ ತಾಯಿ ತಂದೆ ಪರವಾಗಿ ಅಥವಾ ನಮ್ಮ ಪೋಷಕ ಮಕ್ಕಳ ಪರವಾಗಿ ಅತ್ಯಂತ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತೇನೆ.
ಇದಕ್ಕೆ ನಾವು ನಿಮಗೆ ಆಭಾರಿಯಾಗಿದ್ದೇವೆ. ನಾವು ಇದೇ ಅಲ್ಲ, ಪ್ರತಿ ವರ್ಷ ನಮ್ಮ ಶಾಲೆಗೆ ನಾವು ಶಾಲೆ ಬಿಡ್ಬೋದು, ಹೋಗ್ಬೋದು, ನಮ್ಮ HM ಇರ್ಬೋದು, ಅಥವಾ ನಾವುಗಳೆಲ್ಲ ರಿಟೈರ್ಡ್ ಆಗ್ಬೋದು. ಅದನ್ನು ಬಿಟ್ಟುಬಿಡಿ. ನೀವು ತಾವು ದೇವರಿದ್ದ ಹಾಗೆ ತಾವು ಜೀವ ಇರುವವರೆಗೂ ಈ ನಮ್ಮ ಶಾಲೆಗೆ ತಾವು ಪ್ರತಿ ವರ್ಷ ಬಂದು ಬರಬೇಕು.
ಒಂದೊಂದು ಕೊಡುಗೆ ಕೊಡ್ತಾನೆ ಇರಬೇಕು ಸರ್.
ಬಂದು ಅದೊಂದು ರಿಕ್ವೆಸ್ಟ್, ನಾವಿರಲಿ ಇಲ್ಲದೇ ಇರಲಿ, ಯಾಕೆಂದರೆ ನಮಗೆ ಶಾಶ್ವತ ಅಲ್ಲ, ಸೊ ಮಕ್ಕಳು ಶಾಶ್ವತ, ಶಾಲೆ ಶಾಶ್ವತ. ಶಾಶ್ವತವಾಗಿರತಕ್ಕಂಥ ಈ ಒಂದು ಶಾಲೆಗೆ ತಾವು ಪ್ರತಿ ವರ್ಷ ಬಂದು ಯಾರು ಇರಲಿ ಇಲ್ಲದೇ ಇರಲಿ ಕಾರ್ಯಕ್ರಮವನ್ನು ದಯವಿಟ್ಟು ಮಾಡಿಕೊಡ್ಬೇಕು ಅಂತೇಳಿ ತಮ್ಮನ್ನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ.
Sir, please.